ಚಿತ್ತಾಪುರದಲ್ಲಿ ಪಥಸಂಚಲನದ ಪಾಲಿಟಿಕ್ಸ್ ಮುಗಿತಾ ಇಲ್ಲ. ನಾಳೆ 10 ಸಂಘಟನೆ ಮುಖಂಡರ ಜೊತೆ ಶಾಂತಿ ಸಭೆಯನ್ನ ಕರೆಯಲಾಗಿದೆ. ಒಂದು ಸಂಘಟನೆಯಿಂದ 3 ಜನ ಭಾಗವಹಿಸುವುದಕ್ಕೆ ಅವಕಾಶವನ್ನು ನೀಡಲಾಗಿದೆ. ಇನ್ನು ಈ ಒಂದು ಸಭೆಯಲ್ಲಿ ಲಿಖಿತವಾಗಿ ತಮ್ಮ ಅಭಿಪ್ರಾಯವನ್ನ, ತಮ್ಮ ಒಪಿನಿಯನ್ ಅನ್ನ ಸಲ್ಲಿಸುವುದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಚಿತ್ತಾಪುರದಲ್ಲಿ ಈ ಒಂದು ಪಥಸಂಚಲನ ಪಾಲಿಟಿಕ್ಸ್ ಜೋರಾಗಿಯೇ ನಡೀತಾ ಇದೆ. ನಾಳೆ 10 ಸಂಘಟನೆಗಳ ಮುಖಂಡರ ಜೊತೆ ಒಂದು ಶಾಂತಿ ಸಭೆಯನ್ನ ಕರೆಯಲಾಗಿದೆ. ಇನ್ನು ಒಂದು ಸಂಘಟನೆಯಿಂದ 3 ಜನರು ಮಾತ್ರ ಭಾಗವಹಿಸುವುದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಸಭೆಯಲ್ಲಿ ಒಂದು ಲಿಖಿತವಾಗಿ ತಮ್ಮ ಒಪಿನಿಯನ್ ಸಲ್ಲಿಸೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಸಭೆ ಮಾಡಿ ವರದಿ ನೀಡುವಂತೆ ಸರ್ಕಾರಕ್ಕೆ ಸೂಚನೆ ಕೂಡ ಸಿಕ್ಕಿರುವಂಥದ್ದು. ನಾಳೆ 10 ಸಂಘಟನೆಗಳ ಮುಖಂಡರ ಶಾಂತಿ ಸಭೆಯನ್ನ ಕರೆದಿದೆ ಜಿಲ್ಲಾಡಳಿತ. ಶಾಂತಿ ಸಭೆಗೆ ಹಾಜರಾಗುವಂತೆ ಮುಖಂಡರಿಗೆ ನೋಟಿಸ್ ಅನ್ನು ಕೂಡ ನೀಡಲಾಗಿದೆ. ಹೈಕೋರ್ಟ್ ಶಾಂತಿ ಸಭೆ ನಡೆಸುವಂತೆ ಸೂಚನೆ ಹಿನ್ನೆಲೆಯಲ್ಲಿ ಶಾಂತಿ ಸಭೆ ಕರೆದಿದೆ ಜಿಲ್ಲಾಡಳಿತ. ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ RSS ಹಾಗೆ ದಲಿತ ಪ್ಯಾಂಥರ್, ಭೀಮ್ ಆರ್ಮಿ ಸೇರಿ 10 ಸಂಘಟನೆಗಳೊಂದಿಗೆ ಶಾಂತಿ ಸಭೆಯನ್ನ ನಡೆಸಲಿದೆ ಜಿಲ್ಲಾಡಳಿತ. ಶಾಂತಿ ಸಭೆ ಮಾಡಿ ಅಕ್ಟೋಬರ್ 30ರಂದು ವರದಿ ನೀಡುವಂತೆ ಸರ್ಕಾರಕ್ಕೆ ಒಂದು ಕಲಬುರಗಿ ಹೈಕೋರ್ಟ್ ಪೀಠ ಸೂಚನೆಯನ್ನ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಶಾಂತಿ ಸಭೆಯನ್ನ ಕರೆಯಲಾಗಿದೆ. ನಾಳೆ ಈ ಒಂದು ಶಾಂತಿ ಸಭೆ ನಡೆಯುತ್ತೆ. 10 ಸಂಘಟನೆಗಳ ಮುಖಂಡರು ಈ ಒಂದು ಶಾಂತಿ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ್. ಸಿದ್ದು, ಇನ್ನು ಚಿತ್ತಾಪುರದಲ್ಲಿ ಈ ಒಂದು ಪಥಸಂಚಲನದ ಪಾಲಿಟಿಕ್ಸ್ ನಡೀತಾನೆ ಇದೆ, ಜೋರಾಗೇ ನಡೀತಾ ಇದೆ. ಇನ್ನು ನಾಳೆ ಒಂದು ಶಾಂತಿ ಸಭೆ ನಡೆಯುತ್ತೆ. ಯಾವೆಲ್ಲ ಸಂಘಟನೆಗಳು ಭಾಗಿಯಾಗುತ್ತೆ, ಹೇಗೆ ಸಾಗುತ್ತೆ ಈ ಒಂದು ಶಾಂತಿ ಸಭೆ, ಏನೆಲ್ಲ ಚರ್ಚೆ ಆಗುತ್ತೆ ಅಂತ?
ಹೌದು ಸಿಂಚನ, ಏನಂದ್ರೆ ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರ ಸಂಬಂಧಪಟ್ಟಂಗೆ ಏನು ಹೈಕೋರ್ಟ್ ನಿರ್ದೇಶನದ ಮೇರೆಗೆ ನಾಳೆ ಒಂದು ಶಾಂತಿ ಸಭೆಯನ್ನ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳ ಕಚೇರಿ, ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. 10 ಸಂಘಟನೆಗಳ ಮುಖಂಡರ ಒಂದು ಸಭೆಯನ್ನ ಜಿಲ್ಲಾಡಳಿತ ಕರೆದಿದೆ. 28ರಂದು ಬೆಳಿಗ್ಗೆ 11:30ಕ್ಕೆ ಈ ಒಂದು ಶಾಂತಿ ಸಭೆ ಪ್ರಾರಂಭ ಆಗುತ್ತೆ. ಯಾಕಂದ್ರೆ ಈ ಒಂದು ಶಾಂತಿ ಸಭೆಯಲ್ಲಿ RSS, Dalit Panther, Bhim Army ಸೇರಿದಂತೆ 10 ಸಂಘಟನೆಗಳ ಮುಖಂಡರಿಗೆ ಒಂದು ಶಾಂತಿ ಸಭೆಗೆ ಆಹ್ವಾನವನ್ನು ಜಿಲ್ಲಾಡಳಿತ ನೀಡಿರ್ತಕ್ಕಂಥದ್ದು. ಅಂದ್ರೆ ಪ್ರತಿಯೊಂದು ಸಂಘಟನೆಯಿಂದ 3 ಜನರಿಗೆ ಒಂದು ಆಹ್ವಾನ ನೀಡಿದೆ. ಅಂದ್ರೆ ಅವರು 3 ಜನ ಆ ಸಭೆಯಲ್ಲಿ ಭಾಗವಹಿಸಬೇಕು, ಜೊತೆಗೆ ಲಿಖಿತ ರೂಪದಲ್ಲಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಬೇಕು ಅಂತಕ್ಕಂತ ಒಂದು ಸೂಚನೆಯನ್ನ ಏನು ನೋಟಿಸ್ ಅಲ್ಲಿ ಜಿಲ್ಲಾಡಳಿತ ನೀಡಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಲಿಖಿತ ಏನು ಅವರಿಂದ ಅಭಿಪ್ರಾಯ ಪಡೀತಾರೆ. ಆ ಪಡೆದಾದ್ಮೇಲೆ 30ಕ್ಕೆ ಈ ಒಂದು ಹೈಕೋರ್ಟ್ಗೆ ಜಿಲ್ಲಾಡಳಿತ ಈ ಒಂದು ವರದಿನ ನೀಡಲಿದೆ. ಯಾಕಂದ್ರೆ ಈ ನಿಜಕ್ಕೂ ಈ ಶಾಂತಿ ಸಭೆ ತುಂಬಾ ಕುತೂಹಲ ಮೂಡಿಸಿದೆ. ಜೊತೆಗೆ ಪ್ರಮುಖವಾಗಿ RSS ಒಂದು ಸಂಘಟನೆ ಬಿಟ್ಟರೆ ಉಳಿದ 9 ಸಂಘಟನೆಗಳು ಈ ಪಥಸಂಚಲನವನ್ನು ವಿರೋಧವೇ ಮಾಡ್ತಾ ಇವೆ. ಕೆಲವೊಬ್ರು ಮಾಡಬಾರ್ದು ಅಂತಿದ್ದಾರೆ, ಕೆಲವೊಬ್ರು ನಾವು ಪ್ರತ್ಯೇಕ ನಾವು ಮಾಡ್ತೀವಿ, ನಮಗೂ ಅವಕಾಶ ಕೊಡಿ ಅನ್ನೋ ಲೆಕ್ಕದಲ್ಲಿ ನಡೀತಾ ಇದೆ. ಯಾವ ರೀತಿ ಜಿಲ್ಲಾಡಳಿತ ಹೈಕೋರ್ಟ್ಗೆ ವರದಿ ಸಲ್ಲಿಸುತ್ತೆ, ಹೈಕೋರ್ಟ್ ಏನ್ ಡಿಸಿಷನ್ ನೀಡುತ್ತೆ ಅಂತಕ್ಕಂಥ ಸಾಕಷ್ಟು ಕುತೂಹಲಕ್ಕೂ ಮೂಡಿಸಿದೆ. ಜೊತೆಗೆ ರಾಜಕೀಯ ಜಟಾಪಟಿಗೂ ಈ ಒಂದು ಪಥಸಂಚಲನ ಕಾರಣ ಆಗಿದೆ ಅಂತ ಹೇಳ್ಬೋದು ಸಿಂಚನ.
ಓಕೆ, ಇನ್ನು ವಾಸ್ತವವಾಗಿ ಈಗಿನ ಪರಿಸ್ಥಿತಿ ಹೇಗಿದೆ ಅಂತ ಅಲ್ಲಿ?
ವಾಸ್ತವವಾಗಿ ಸದ್ಯಕ್ಕೆ ಪರಿಸ್ಥಿತಿ ಶಾಂತವಾಗಿದೆ. ಆದ್ರೆ ಹೈಕೋರ್ಟ್ ಏನ್ ಡಿಸಿಷನ್ ತಗೊಳುತ್ತೆ, ಜೊತೆಗೆ ಸಾಕಷ್ಟು ಸಂಘಟನೆಗಳು RSS ಪಥಸಂಚಲನಕ್ಕೆ ಕಲಬುರಗಿಯಲ್ಲಿ ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಸಾಕಷ್ಟು ರೈತ ಪರ ಸಂಘಟನೆ, ದಲಿತ ಸಂಘಟನೆ, ಭೀಮ್ ಆರ್ಮಿ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಜೊತೆಗೆ RSS ಮಾತ್ರ ಇದು ನಮ್ಮ ಹಕ್ಕಿದೆ, ಅದನ್ನ ಕೊಡ್ಲೇಬೇಕು, ಎಲ್ಲಿಯೂ ಸಹಿತ ಯಾವುದೇ ಗಲಾಟೆ ಆಗಿಲ್ಲ, ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ಈ ಒಂದು ಪಥಸಂಚಲನ ಆಗಿದೆ, ಆದ್ರೆ ಚಿತ್ತಾಪುರದಲ್ಲಿ ಏಕೆ ಬೇಡ ಅಂತಕ್ಕಂಥ ವಾದ RSS ಮುಖಂಡರಿಂದ ಕೇಳಿ ಬರ್ತಾ ಇದೆ. ಜಿಲ್ಲಾಡಳಿತ ಅಕ್ಟೋಬರ್ 30ಕ್ಕೆ ಹೈಕೋರ್ಟ್ಗೆ ಏನು ವರದಿ ನೀಡುತ್ತೆ, ಹೈಕೋರ್ಟ್ ಏನ್ ಡಿಸಿಷನ್ ಮಾಡುತ್ತೆ, ಅದ್ರ ಮೇಲೆ ಎಲ್ಲವೂ ನಿಂತಿದೆ ಅಂತ ಹೇಳ್ಬೋದು Sinchana.
Okay, thank you Siddu Satihal ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.